ಡಾಕ್ಟರ್ ನಿರಂಜನ್ ಪರಮಶೆಟ್ಟಿ ವೈದ್ಯಕೀಯ ದಂತ ಚಿಕಿತ್ಸೆಯಲ್ಲಿ ಸಾಧನೆ.
ಡಾಕ್ಟರ್ ನಿರಂಜನ್ ಪರಮಶೆಟ್ಟಿ ದಂತ ಚಿಕಿತ್ಸಾ ಕ್ಷೇತ್ರದಲ್ಲಿ ಚಿರಪರಿಚಿತರು. ವೈದ್ಯೋ ನಾರಾಯಣ ಹರಿ ತತ್ವ ಪರಿಪಾಲಕರು, ಸ್ವಸ್ಥ ಸಮಾಜದ ಕನಸು ಕಂಡವರು. ತಾವಾಯ್ತು ತಮ್ಮ ಪಾಡಾಯ್ತು ಎಂದು ಕುಳಿತುಕೊಳ್ಳದೆ ದಂತ ಚಿಕಿತ್ಸೆ ಮತ್ತು ಆರೈಕೆಯಲ್ಲಿ ಅಗ್ರಗಣ್ಯ ಹೆಸರು ಮಾಡಿದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತೆ. ಖುಷಿ ಡೆಂಟಲ್ ಕ್ಲಿನಿಕ್ ಮತ್ತು ಇಂಪ್ಲಾಂಟ್ ಸೆಂಟರ್ ಕೇವಲ ಬೆಂಗಳೂರಿನ ಜನತೆಗಷ್ಟೇ ಅಲ್ಲದೆ ರಾಜ್ಯದ ವಿವಿಧ ಶಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿದೆ. ಅತಿ ಕಡಿಮೆ ದರದಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಟೀತ್ ಇಂಪ್ಲಾಂಟ್ ಯಶಸ್ವಿಯಾಗಿ ಮಾಡಿದ ಕೀರ್ತಿ ಇವರದ್ದು. ಸರಳತೆ ಹಾಗೂ ಸೇವಾ ಮನೋಭಾವದ ಡಾಕ್ಟರ್ ನಿರಂಜನ್ ಸಿ ಪರಮಶೆಟ್ಟಿಯವರ ಜನಪರ ಆರೋಗ್ಯ ಕಾಳಜಿ ಗುಣವನ್ನ ಪರಿಗಣಿಸಿ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ Vijayavani ವತಿಯಿಂದ ಶ್ರೇಷ್ಠ bengaluru ratna ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಿದೆ.
Doctor Niranjan Paramshetty, dental surgeon. So ದಂತ ವೈದ್ಯಕೀಯ ಸ್- ಕ್ಷೇತ್ರದಲ್ಲಿ ಸುಮಾರು ಒಂದು ಹತ್ತು ಲಕ್ಷ ಜನಕ್ಕೆ ಇನ್ನೂವರೆಗೂ ಕೆ ಡಿ ಸಿಯಿಂದ ನಾವು ಚಿಕಿತ್ಸೆನೇ ಕೊಟ್ಟಿದ್ದೇವೆ. ಇನ್ನೂ ಲಕ್ಷಾಂತರ ಜನಕ್ಕೆ ಕೊಡ್ತಾ ಇದ್ದೇವೆ. ಅದಕ್ಕಾಗಿ ನಮಗೆ ನಮಗೆ Vijayavani ಪತ್ರಿಕೆಯವರು ನಮ್ಮನ್ನು ಆನರ್ ಮಾಡಿದ್ದಾರೆ. So it's a great pride and privilege to get such a precious awards from Vijayavani. I am very much grateful. It has inspired me a lot to do many more things in future.